ಭೀಮ ಅಂದ್ರೆ ಭೀಮಪ್ಪ, ಅಬ್ಬ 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 ಅಟ್ಟ ತುಂಬ್ಕೊಂಡೆ ಬಿಡ್ತೆ. ಯಾವ ತುಕ್ಕರ್ಸ್ಬಾರ್ದ ಬೇಯಿಸ್ಕೊಂತಾರೆ. ಆಗಿನ ಕಾಲದಾಗ ಹೆಣ್ಮಕ್ಳು ಗರ್ಭವತಿ ಇರುವಾಗ ಏನೇನು ಬಗ್ಸುತ್ತ ಅಂದ್ರೆ ಬುಡ್ಮೆಕಾಯಿ ಶೆಟ್ಟೆ, ಮಾನ್ಕಾಯಿ ಶೆಟ್ಟೆ, ಹುಂಚೆಹಣ್ಣು.
ಭಾಗದೊಳಗೆಂದು ಮಾತನಾಡಿಸುವ ಮಾನವ ನೀನು ಪಟ ನೋಡಲ್ಲ ಪಟ.
ಓ ದೇವ, ನಾವು ದಾರಂದರೆ ಉಪ್ಪಿಟ್ಟಮ್ಮ ಊರಿನಲ್ಲಿ, ಕೇಸರಬತ್ತಮ್ಮ ಕ್ಷೇತ್ರದಲ್ಲಿ, ಜಿಲೇಬಿ ಜಿಲ್ಲೆಯಲ್ಲಿ, ನಾಗಟ್ಟಮ್ಮ ನಗರದಲ್ಲಿ, ಪೂರಿ ಎಂಬ ಪಟ್ಟಣದಲ್ಲಿ, ಬಳ್ಳಾರೆಂಬ ಜಿಲ್ಲೆಯಲ್ಲಿ, ಕುರುಗೋಡೆಂಬ ತಾಲೂಕಿನಲ್ಲಿ, ರಕ್ತ ರಾತ್ರಿ ಎಂಬ ನಾಟಕದಲ್ಲಿ, ಕುರುಕ್ಷೇತ್ರ ಎಂಬ ಯುದ್ಧದಲ್ಲಿ, ಬಾಗಟ್ಟೆಂಬ ಗ್ರಾಮದಲ್ಲಿ, ಸಾರಥನ್ನವರಲ್ಲಿ ದೇವ ಹೇಳಬೇಕು ತಮ್ಮ ನಾಮಾಂಕಿತವಿಲ್ಲ.
ಬಳಿರಿಯೇ ಎಲ್ಲ ಈ ಸಾರಥಿ ನಮ್ಮ ನಾಮಾಂಕಿತವೇನೆಂದರೆ
ಅದೇನು ರಾಜ?
ಮತ್ತು ಜವಲಾರ್ಜಿತ ಗಜಾದಂಡವಂ ತಿರುಗದರೆ ಯಾವ ಸಪ್ತಾದ್ರಿಗಳೆಲ್ಲ ಗತ್ಕಲಿಗಿದವ.
ಅವರ
ಎಡ ಬಲದ ಕುಟಿ ಮೇಷೆಯಂತಿದ್ದೆ. ಯಾವತ್ ಪಟು ಪಟದ ಮಧ್ಯಗಳಿರುವ ದಿಕ್ಕಂಬನ ಬಿಗ್ಗು ಆದಿಶೇಷನ ಮುಕಟಾಗ್ರವು ಎಲ್ಲ ಸಾರಥಿ
ಹೋಗುದಿ.
ಉದ್ದತ್ ಕುಡಿ ಮೇಷೆಯಂತಿದ್ದು ತತ್ತೂಮೆಯ ಗುದ್ದುದರ ಸಪ್ತಗಳೆಲ್ಲ ಆರವಿದ್ದವು.
ಯಾವ ಬ್ರಹ್ಮಾಂಡ ಭಾಂಡಗಳೆಲ್ಲ ದೊಡ್ಡ ಎಂದ ಭಾಗವಾದವು. ಭೂಕಂಪವಾಗ ಬಂದವ ಕರೆಸಿದರ ಸಪ್ತ ಕುಲಾದ್ರಿಗಳೆಲ್ಲ
ಹೌದಾ
ಸಾರಥಿ ಪಾಂಡು ರೂಪ ಸಂಜಾತ ಮಾರುತಿನ ಮಂತ್ರೋದ್ಭೀಕರ ಗಂಡುಗಲಿ ಗಾಂಡೀವಿಗೆ ಆಗ್ರಜನಾದ ಋಗೋದರ ಕಂಟಕನಾದ ಕೌರವನೆಂಬ ತಂಟೆಗಾರನಿಗೆ ಗಂಟಲದ ಕಾಣ ಎಂದಿದ್ದರೆ ಒಂದು ದಿನ ಮಾಡುವನು ಈ ಗಜದಂಡದಿಂದ ಅವನ ಪಾಲು ಪ್ರಾಣ.
ಬಾಬುಜಿ ಹೌದಾ
ಮಲ್ಲವಿತ್ತದೋಳು ಪ್ರೇಮ ದ್ರೌಪದಿಯ ಮಾನಸ ಕಾಮ ಸೋಮಕುಲಂಧಾಮ ಪರಬಲ ನಿರ್ಧಾಮ. ಭೀಮಸೇನ ಮಹಾರಾಜನಂತ ಜೈ ಧೈರ್ಯದಿಂದ ಹೊಡೆಯಲ ಈ ಸಾರಥಿ.
ಸುರೇಶ್ ಹೌದಾ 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 ಹೌದಾ. ತಾವ ಕಲಿ ಭೀಮಸೇನ ಆದರಿಂದ ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಕಾರಣವೇನು ದೇವ ದಿವ್ಯಕೋಟಿ ಪ್ರಭಾವ.
ಬಡಿರಿಯೇ ಎಲ್ಲ ಈ ಸಾರಥಿ.
ಹೋಗಿ.
ಈ ಸಭಾ ಶೃಂಗಾರವಾದ ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿದೀಯಾ?
ಹೌದು ರಾಜ.
ಒಂದು ರಬಲ ಸೈನ್ಯವರಣ ನಿಮಿತ್ತದ ಆಯಾಸ ಬಂದಿರುವ ಸಮಯದಲ್ಲಿ ಯಮನಂದನನಾದ ರಮಣರೇಂದ್ರನ ಕರೆಸಿದ ಕಾರಣ ಬರೋಣವಾದ ಕಂಡಿಯ ಸಾರಥಿ ನಮ್ಮ ಅಗ್ರಜನ ತೋರಿಸ ಜಾಗೃತೆ.
ಒಳ್ಳೆಯ ಭೂಪತಿ, ಪೀಠವನ್ನು ಜಾಗೃತಿ.
ನಮೋ ನಮೋ ಅಗ್ರಜ.
ಐಶ್ವರ್ಯ ಮಸ್ತು ಮೇಲೆ ಕೇಳಪ್ಪ ಭೀಮಸೇನ.
ಅಗ್ರಜ ಶೀಘ್ರವಾಗಿ ಎನ್ನನ್ನು ಕರೆಸಿದ ಕಾರಣವೇನು ಅಣ್ಣ ರಾಜಾಗ್ರಜ?
ಅಯ್ಯೋ ವಾಯುನಂದನ, ನಿನ್ನನ್ನು ಕರೆಸಿದ ಕಾರಣವನ್ನು ಬೇಡವೆನು ಕೇಳು ಈ ಕ್ಷಣ.
ಅಗ್ರಜ ಜಾಗ್ರದಿಂದ ಅಗ್ರಜ.
ಓ ವಾಯುತನಯನೆ ಕೇಳೋ ಬೇಡುವೆನೋ ನಿನಗೀಗ. ಓ ವಾಯುತನಯನೆ ಕೇಳೋ ಬೇಡುವೆನೋ ನಿನಗೀಗ. ನಿನ್ನನ್ನು ಕರೆಸಿದ ಕಾರಣ ಬೇಡೋವೆ ಕೇಳೋ ಈಗ.
ನಿನ್ನನ್ನು ಕರೆಸಿದ ಕಾರಣ ಬೇಡೋವೆ ಕೇಳೋ ಈಗ ಅನುಜ ಕೇಳಿನ್ನು. ಓ ಓ ವಾಯುತನಯನೆ ಕೇಳೋ, ಬೇಡುವೆನೋ ನಿನಗೀಗ. ಅಹೋ ಅನುಜ, ಚೆನ್ನಾಗಿ ಕೇಳು. ಸುತನಿಗೆ ನೀತಿಯ ಪೇಳು, ಸಮರಾದ ಆಸೆಯ ಬಿಡಿಸೋ. ಅನುಜ ಚೆನ್ನಾಗಿ ಕೇಳು. ಸುತನಿಗೆ ನೀತಿಯ ಪೇಳು, ಸಮರಾದ ಆಸೆಯ ಬಿಡಿಸೋ. ನಿನ ಮಾತು ಕೇಳುವನು, ನಿನ ಮಾತು ಕೇಳುವನು. ನಿನ್ನನ್ನು ಕರೆಸಿದ ಕಾರಣ ಬೇಡುವೆ ಕೇಳೋ ಈಗ ಅನುಜ ಕೇಳಿನ್ನು. ಓ ಓ ವಾಯುತನಯನೆ ಕೇಳೋ, ಬೇಡುವೆನೋ ನಿನಗೀಗ, ಬೇಡುವೆನೋ ನಿನಗೀಗ. ಬಂಧುರ ಬಲಶಾಲಿಯಾದ ತಮ್ಮ ವಾಯುನಂದನ, ಇಂದಿನ ಅವಕ್ಕೆ ಪಾರ್ಥ ನಂದನನ್ನು ಮುಂದರಿದು ಹೋಗುವನೆಂದು ಒಂದೇ ಹಠವನ್ನು ಹಿಡಿದಿರುವನು.
ಅಗ್ರಜ,
ಅತಿರಥರೊಡನೆ ಕಾಳಗವೊಮ್ಮೆಸಗುವ ಸುತನಿಗೆ ನೀತಿಯಂಪೇಳು ತಮ್ಮ, ಇದೇನೇ ನಾನು ನಿನಗೆ ಹೇಳುವ ನಿಯಮ.
ನಿನ್ನಿಷ್ಟದಂತಾಗಲಿ ಅಗ್ರಜ.
ನಮೋ ನಮೋ ಜನಕ, ಜಗತ್ ವಿಖ್ಯಾತಿ ಕಾಂತಿ ಕನಕ.
ಐಶ್ವರ್ಯ ಮಸ್ತು ಮೇಲೆ ಕೇಳಪ್ಪ ಅಭಿಮಾನ್ಯನೇ. ಕಂದನಾದ ಅಭಿಮಾನ್ಯವೇ,
ಜನಕನಾದರು ಹೋದರ
ಶಿಶುವಿನ ಕಂದರದ ಮೇಲೆ ಮಂದಾರಗಿರಿಯನ್ನು ತಂದಿರಿಸಿದವು. ಬಂದುರಬಲ ಕರ್ಣ ದ್ರೋಣ ಸೈನ್ಯವಾದಿಗಳ ನಡುವೆ ಮುಂದುವರಿದ ಹಿಂದಿನ ಸಂದನವೇ ಮೇರಿಸಿ ಹಿಂದಿನ ವಾಕ್ಯ ಹೋಗಬಹುದೇ?
ಸಹಜವಾಗಿ ಬೋಧನ ಭಯ.
ಬಾಲಕ, ಕೊಲ್ಲುವ ಮಾರು ದೇವತೆ ಬಳಿಗೆಯಲೇ ಸಚಿವನಂ ಗಳಿಸಿದವು ಕಲಿವೀರರ ನಾಯಕರೊಡನೆ ಅಸುಳೇ ನಿನ್ನ ಕಾಳಗವನ್ನು ಎಸಗಿದರೆ ಆಶಿದ ಬಲಿಗೆ ಬಸವದರಗದಂತಾಗುವುದು. ಪದ್ಮ ಯುವಕದಡೆಗೆ ಭೋಗವನೆಂದರೆ ಎನ್ನ ಮನಕ್ಕಾಗದ ಸಮ್ಮತಿ, ಬಿಡು ಬಿಡು ನಿನ್ನ ಮಂಕುಮತಿ.
ಅಪ್ಪಯ್ಯನೇ,
ಬಾಲಕ,
ಅತುಲಿತರೆಂಬಾತಿರತರಾತಿಶಯವನ್ನು ಎನ್ನ ಮುಂದೆ ಬಿತ್ತರಿಸಿದರು ಕ್ಷಿತಿಪನ ಬಲದಲ್ಲಿ ಪ್ರತಿಭಟಿಸುವ ಸುಭಟರಾರಿರುವರು.
ಅರೆ ಕರ್ಣದ್ರೋಣ ಸೈಂಧವಾದಿಗಳನ್ನು ಕಂದ.
ಎಂದಿನ ರಣದೊಳಗೆ ಅಶ್ವತ್ಥಾಮ ಶಲ್ಯ ದ್ರೋಣಾದಿಗಳ ಬ್ರಾಹ್ಮಣ ಭೋಜನ ಪ್ರಿಯರೆಂಬಂತೆ ಮೃಷ್ಟಾನ್ನದಲ್ಲಿ ಮಾತ್ರ ಸೂರರಾಗಿರುವರು.
ಅರೆ
ಅಪ್ಪಯ್ಯನೇ,
ಬಾಲಕ,
ಕರ್ಣನೆಂಬ ಕಪ್ಪಲಿಗೆ ನಿನ್ನನೆ ಮೀನ ಹಿಡಿಯುವ ವೃತ್ತಿಯನ್ನು ಬಿಟ್ಟು ಈ ರಘುನಾಗ್ರಗಣ್ಯನಾದ ಗೌರವದಲ್ಲಿ ಸೇರಿದ ಅಕ್ಷರಕ್ಕೆ ಅವನೇನು ಬಹು ಸೂರನಾದರೆ.
ಅರೆ
ಜನಕ,
ಬಾಲಕ,
ಕುರುಕುಲವೆಂಬ ಬೇಗ ಸಂಚಯಕ್ಕೆ ಪ್ರಚಂಡ ಮಾರುತ ನೆನೆಸದಿರ್ತಡೆ ಎಂದಿನ ಕಂಠನದೊಳಗೆ ಜಯ ಹೊಂದಿ ಬಾರದೋದರೆ ಬಳಿರೇ ಗಂಡುಗಲಿ ಜನಕನಾದ ಗಾಂಡೀವಿಗೆ ಬಂದು ತೋರಂಡೇ ಬಲನ ಎಂದು ದಂಡಿಸಿ ಈ ಅನ್ನ ಮುಖ ಮಂಡಲವನ್ನು ನೋಡುವನೇ.
ಅರೆ
ಖಂಡಿತವಾಗಿ ನನಗೆ ಅಪ್ಪಣೆಯಂ ಕೊಡೋ ಜನಕನಾದರು ಕೋದರ ಅತುಲಿತ ಮಹಾತ್ಮೀಕರ,
ನಿನಗೆ ಸಮರಂಗವು ಸಲ್ಲದು ಬಾಲಕ.
ಯಾತಕ್ಕೆ ಸಲ್ಲದೋ ಅಪ್ಪಯ್ಯ?
ಮೇಲೆ ಬಲಶಾಲೆಯಾದ ದ್ರೋಣ ಯಾರಿಗೆ ಸಾಧ್ಯವಾಗಲದಂತ ದ್ರೋಣನಿರುವನು ಕಂದ.
ಓ ಚಕ್ರ ವ್ಯೂಹವನ್ನು ಭೇದಿಸಿ ದ್ರೋಣನಿಗೆ ಪಂಚಾಂಗದ ಗಂಟನ್ನು ಕೊಟ್ಟು ಕಳುಹಿಸಿ ಬರುವಲ ಋಗೋದರ.
ಅರೆ ಮೇಲೆ ಬಲಶಾಲೆಯಾದ ಕರ್ಣನಿರುವರು ತನೆಯ.
ಕರ್ಣನೆಂಬ ಕಪ್ಪಲಿಗೆ ನಮ್ಮ ಅಪ್ಪ ಬಿಡಿಸಿ ತಪ್ಪ ಮೀನುಗಳನ್ನು ಹಿಡಿಯುವುದಕ್ಕೆ ಬಲಗಳನ್ನು ಕೊಟ್ಟು ಬರುವಲ ಋಗೋದರ.
ನಿನಗೆ ಅಷ್ಟು ಬಲವೆಲ್ಲಿರುವುದು ಕುಮಾರ?
ನಾನು ಬಾಲಕನಾದರೆ ಎನ್ನ ಬೆಲ್ಲ ಬಾಣಗಳಿಗೆ ಬಾಲಪ್ಪ ಇರುವುದೇನೋ ಅಪ್ಪಯ್ಯ?
ಬಲ ಬಲ ಅಭಿಮಾನ್ಯವೇ ನಿನ್ನ ಭುಜ ಬಲದ ಪರಾಕ್ರಮವಾಗಿರಲಿ. ಕೊಂಬಿನ ದರನ ಸೇತನ ಮಕುಟಾಗ್ರವಾಡಿಗಿರ್ಪ ವಿಜೃಂಭಿತವಾದ ಮಾಣಿಕ್ಯವಂಬೇದಿಸುವ ಭುಜಬಲೋ ತಂಡನಿಗೆ ಕಠಿಣಾಪಜಯ ಹೊಂದಿರುವರಲ್ಲ ಬಾಲಕ.
ಜನಕ,
ಅಡಂಬರಾದ ಹಿಡಂಬನಂ ಕುಂಬಿನಿಗೆ ಉರುಳಿಸಿದೆ ಸುಂಭೋದ್ಧಾಂಬೀರನೆಂದು ಬೆರೆದೆ.
ಭಾರ
ಅರಿಯಾಜ್ಞೆಯಿಂದ ಜರಾಸಂಧನೆಂಬ ದುರಾತ್ಮನಕ್ಕೆ ಈ ಇದಾಡಿದೆ.
ಭಾರ
ಬಾಲಕ,
ಜನಕ,
ಅಮ್ಮಿಲಿಂದ ಮೇಲಲಿಕ್ಕೆ ಬಂದ ಕೆಮ್ಮರನೆಂಬ ರಾಕ್ಷರನ್ನು ನಿರ್ಮೂಲ ಮಾಡಿದೆ. ಮಲ್ಲ ಶಕ್ತಿಗಳನ್ನು ಕೊಲ್ಲಿದೆ, ಕಲಿ ಭೀಮಸೇನರನ್ನು ಬೆರೆದೆ. ಬಾಲಕ,
ಅಪ್ಪಯ್ಯ,
ನೀಚನಾಥ ಕೀಚಕನ ಪ್ರಾಚೀನವನ್ನು ಮುಗಿಸಿದೆ, ಕೊಲ್ಲಿದ ಮಲ್ಲ ಶಕ್ತಿಗಳನ್ನು ಕೊಲ್ಲಿದೆ.
ಹಾ.
ಕಲಿ ಭೀಮಸೇನನನ್ನು ಬೆರೆದೆ.
ಅಯ್ಯ,
ಎಂದಿನ ದಿನ ಅಪಜಯಂಗ ಎಂದಿನ ಬದ್ದೈವವನ್ನು ಪಕ್ಕು ಭೇದಿಸುವುದು ನನಗೆ ಅಸದಳವಾಗಿ ತೋರುವುದು. ತತ್ಕಾರಣ ನನಗೆ ಪ್ರೇಮದಿಂದ ನೇಮವನ್ನು ಕೊಡಲಾರದ ಕುಮಾರ, ಬಿಡು ಬಿಡು ನಿನ್ನ ಕಾಳಗದ ಭೀಕರ.
ಜನಕ,
ಬಾಲಕ,
ಕೋಟಿಲ ಮದಿಯ ಕುರುಪನ ಕಟಕವೆಂಬ ಪಟಲದೊಳಗೆ ನಾನರಿಯದ ಸುಭಟರಿರುವರೆಂದರೆ ಎಲ್ಲ ಕೋಪಾಗ್ನಿಯು ಕಲವುರಿಯದ್ದು ಬ್ರಹ್ಮರಂಧ್ರ ಪರ್ಯಂತರ ವ್ಯಾಪಿಸುವುದು.
ಬಾಲ,
ಧರಣೀಂದ್ರನಾಥ ಧರ್ಮ ಭೂಪಾಲ ನಕುಲ ಸಹದೇವರು ಗೋದರಾಜ ಜನಕರೇ, ಈ ತರುಳನಿಗೆ ಬರದಿಂದ ನೇಮವನ್ನು ದಯ ಪಾಲಿಸಿರಿ.
ಬಾಲಕ,
ರಾಜಸುರನವರು ದುರವನ್ನು ಮೇಲ್ಭಾಗದೊಳ ನಿಂತು ನೋಡಲು ಜನಕರೇ, ಅಪರಿಮಿತ ರಿಪುಗಳನ್ನೊರಗಿಸಿ ವಿಪರೀತ ಕಾಳಗವನ್ನೆಸಗುವ ಸಮಯದೋಳು ತ್ರಿಪುರಾರಿಯ ಬಂದರೆ ಕದನಕ್ಕೆ ತರಿಸುವೆ.
ಬಾಲಕ,
ಜನಕರೇ, ಇಂದಿನ ಅವಧಿ ಅವರಿಬ್ಬರನ್ನ ವ್ಯಾರ್ಚನನ ಮಾತವನ್ನು ಮಾರ್ಮಲಿತು ಬಂದರೆ ಅವರ ಬಲ ಪ್ರಾಣವನ್ನು ನಿಲ್ಲಿಸುವರು.
ಬಾಲಕ,
ಜನಕರೇ, ಸತ್ಯ ಸಂದನನಾದ ಧರ್ಮ ಭೂಪಾಲ ಒತ್ತು ನೂಕದೆಯನ್ನು ವ್ಯಾಪಣೆಯನ್ನಿಟ್ಟು ಕಳುಹಿಸಿ ಧರ್ಮ ನರೇಂದ್ರ ಕುಲ ಸಾದ್ರ.
ಬಾಲಕ, ಅಹೋ ಕುಮಾರ,
ಜನಕ,
ಪದ್ಮವ್ಯೂಹದಡಿಗೆ ಹೋಗುವೆನು, ನನಗೆ ನೇಮವನ್ನು ಕೊಡು ಜನಕ ಎಂದು ಕೇಳಿದೆಯಲ್ಲ.
ಹೌದು ಅಪ್ಪಯ್ಯ.
ನಿನ್ನಿಚ್ಛೆಯಂತೆ ನೇಮ.